ಸೊ ಇವ್ರು ಯಾರೋ ಹೊಸಬ್ರು, ನನಗೆ ಇವತ್ತು ಹೆಸರು ಮ್ಯೂಸಿಕ್ ಡೈರೆಕ್ಟರ್ ಗೊತ್ತು, ಫೋನ್ ಮಾಡಿದರು ನನಗೆ. ಇವಳಿಗೂ ಫೋನ್ ಮಾಡಿದ್ದಾರೆ, ಮ್ಯಾಮ್ ಇಬ್ಬರೇ ಸಿಂಗರ್ಸ್, ಇಬ್ಬರಲ್ಲೇ ಕೋರಸಾ ಅಂತ ಅಂದೆ. ಅದೇ ಡುಯೆಟ್ಟಾ ಅಂದೆ. ಇವಳೆ ಸರಿ ಆಯಿತು ಸರ್, ಕುಶಲ ಅವರಿಗೆ ಓಕೆ ಫೈನ್ ಬನ್ನಿ. ಇವಳಿಗೆ ಹೇಳಿದೆ ಅಕ್ಕ ನಾಳೆ ಬಂದು, ನಾನು ಇವಳನ್ನ ತುಂಬ ಪ್ರೀತಿಯಿಂದ ಅಕ್ಕ ಅಂತ ಹೋಗ್ತಿದ್ದೆ, ಅಕ್ಕ ಬಂದ್ಬಿಡು ಅಂತ ಅಂದೆ. ಹೋದ್ವಿ. ಹೋಗಿದ ತಕ್ಷಣ ನನಗೆ ತಿಂಡಿ ತಿಂಡಿ ತಿನ್ನೋಣ ಅಂತ, ಹ್ಞೂ ತಿಂಡಿ ನೊಟೇಶನ್ ಕೇಳಿಸ್ಕೊಂಡು ಹಾಡಿ ಅಕ್ಕ, ಹೇ ಕೇಳಿಸ್ಕೊಂಡು ಹಾಡಿ ಮೇಡಮ್ ಅಂತ ಅಂದೆ. ಕುಶಲ ಕೇಳಿಸ್ಕೊಂಡಿದ್ಯಾ? ಇವಳು ಇವಳು ಸ್ವಲ್ಪ ಏನಂದರೆ ತುಂಬ ಒಂಥರ ಘನ ಗಂಭೀರ ಎಲ್ರ ಮುಂದೆನೂ.
ಅಲ್ಲ, ಸ್ಟುಡಿಯೋ ಅಂತ ಹೋದಾಗ ವರ್ಕ್ ಅಂತ ಬಂದಾಗ
ತುಂಬ ಸ್ಟ್ರಿಕ್ಟ್. ಹೌದು, ನಾನಿಲ್ಲ ಒಪ್ಕೋತೀನಿ, ಅಲ್ಲಿ ನೋಡೋಣ ಬಾ ಅಂತ ಅಂದು ಹೆಡ್ಫೋನ್ ಎಲ್ಲ ಹಾಕೊಂಡ್ವಿ. ಅದೇನೋ ಇತ್ತು ಹಾಡಿದ್ವಿ. ಮೇಡಮ್ ಅದು ಎಲ್ಲಿ ಎಲ್ಲಿ ಬಂತು ಏನು ಅರ್ಥನೇ ಆಗಿಲ್ಲ, ಎಲ್ಲ
ಮೂವಿ ಹೋಗ್ತಿದೆ ನಮ್ಮ ಮುಂದೆ, ಪ್ರೊಜೆಕ್ಟ್ರಲ್ಲಿ ಮೂವಿ ಹೋಗ್ತಾ ಇದೆ.
ರೀಲ್ ನಂಬರ್ ಒನ್ ಅಂತ ಇರುತ್ತೆ, ತೋರಿಸ್ತಾ ಇರ್ತಾರೆ. ನಾನು ಸುಮ್ಮನೆ ಪುಸ್ತಕ ಪೆನ್ ಇಟ್ಕೊಂಡು ಇವಳನ್ನ ನೋಡ್ತಾ ಇದ್ದೆ. ಹಾಂ ಮೇಡಮ್ ಇವಳು ಎಲ್ಲಿ ಅಂತ. ಅದೇ ಮೇಡಮ್ ಅವರು ಅಲ್ಲಿಂದ ಬಾ ಗೇಟ್ ತಕೊಂಡು ಹೋಗ್ತಾರಲ್ಲ ಅಲ್ಲಿ. ಗೇಟ್ ತೆಕ್ಕೊಂಡು ಹೋದಾಗ ಏನೇ ಆಡೋದು ಸುಮ್ಮನೆ ಕುಶಲ ಅಂದರೆ, ಇವಳು ಸುಮ್ಮನಿರೇ ನೋಡಿ, ಅಲ್ಲಿ ಏನಾರು ಹಾಡಿ ಮೇಡಮ್, ಅವರು ಗೇಟ್ ತೆಗಿಯೋ ತನಕ ಸ್ವಲ್ಪ ಟೈಮ್ ಇದೆ ಅಂತ.
ಸರ್ ಇದು ತುಂಬಾ ಆಗಿದೆ, ನಾ ಹೇಳಿದ್ನಲ್ಲ
ಹಿಂಗಿರು, ಇನ್ನು ತುಂಬಾ ಇದೆ.
ಅಲ್ಲೆಲ್ಲ ಗ್ಯಾಪ್ ಇರುತ್ತೆ ಮೇಡಮ್, ಇಲ್ಲಿ ಏನಾದ್ರು ಹಾಡಿ.
ಫಿಲಮ್ ಹೆಸರು ಗೊತ್ತಿಲ್ಲ. ನಾನು ಇವಳು ಇಲ್ಲಿ ನಾನು ಇವಳನ್ನ ನೋಡ್ತಾ ಇದ್ದೆ. ನನಗೆ ತುಂಬ ನನಗೆ ಕೆಲವು ಸಲ ತುಂಬ ಬೈ ಬೇಜಾರಾಗ್ಬಿಟ್ರೆ ಸುಮ್ಮನೆ
ಇವಳು ಬೇಗ ಮೂಡ್ ಆಫ್ ಆಗ್ಬಿಡ್ತಾಳೆ. ಎಂಟು ಗಂಟೆ ಆಯ್ತಂದ್ರೆ ಆ
ಶಟ್
ರಜಾ ಮುಗಿತಾ ರಜಾ ಸುನಿ ಸುಮ್ಮನೆ ಸುಮ್ಮನೆ ಪ್ಲೀಸ್ ಆಗಲ್ಲಮ್ಮ ನಂಗೆ. ಆ ಮುಗಿತಾ ಮುಗಿತಾ ಫುಲ್ ಎಂಟು ಗಂಟೆ ಆಗೋ ಟೈಮ್ ಇವಳು ಶುರು.
ಅಲ್ಲಿ ತುಂಬ ವರ್ಕ್ ಎಲ್ಲ ಇದ್ರೆ ಚಂದ ಇದ್ರೆ ವರ್ಕ್ ನಾವು ಮಾಡಲ್ಲ, because ಏನಿಲ್ಲ ವರ್ಕ್. ಇವಳಿಗೆ ಕೊನೆಗೆ ಫಸ್ಟ್ ರೀಲ್ ನೋಡ್ತಾ ನಂಗೆ ಅವ್ರನ್ನ ನೋಡಿದ್ರೇ ಏನೇ ಕುಶಲ ಅಂತ ಪೇಮೆಂಟ್ ಬರುತ್ತೆ ತನ್ಗೆ, ಇವಳು ಬಾಯ್ ಮುಚ್ಕೊಂಡು ಕೂತ್ಕೊ ಅಂತ ಅಂದಳು. ಸರಿ ಹೋ ಅಂತಂದೆ. ಇವಳು ಸರಿ ಬರ್ಕೊಳ್ತಾ ಇದ್ಲು, ಏನು ಪ್ರಾಂಪ್ಟಾಗಿ ಓಮ್ ಡೇಟು ಯಾವ ಸ್ಟುಡಿಯೋ ಟೈಮ್. ಓ ಅಕ್ಕ ಅಕ್ಕ ವೆರಿ ಫಸ್ಟ್ ಓಮಿಂದ ಶುರು ಮಾಡ್ತಾಳೆ. ನಮ್ದು ಏನಿಲ್ಲ, ಡೈರೆಕ್ಟ್ ರೀಲ್ ಅಷ್ಟೇ. ರೀಲ್ ನಂಬರ್ ಒನ್ ಅಂತ ಬರ್ದೆ. ಇವಳು ಬರಿತಾ ಏನು ಇಟ್ಕೊಂಡು ಬರೀ ಹಿಂಗೆ ಬರುತ್ತಾ ಆಗ ಬರುತ್ತೆ ಅಂತ ಇವಳು ನೋಡ್ತಾ ಇವಳು ಏನೂ ಬರ್ದಿಲ್ಲ. ರೀಲ್ ನಮ್ಗೆ ಮುಗ್ದೋಯ್ತು. ಏ ರೀಲ್ ಏನು ಮತ್ತೆ ಇಲ್ಲಿ ರೀಲಲ್ಲಿ ಏನಿಲ್ವಾ? ಅದೇ ಮೇಡಮ್ ಅಲ್ಲಿ ಬಂತಲ್ಲ ಅಲ್ಲಿ ಎಲ್ಲಿ ಅಂದರೆ ಅದೇ ಅವ್ರು ಗೇಟ್ ತೆಕ್ಕೊಂಡು ಹೋಗ್ತಾರಲ್ಲ.
ಏನ್ ಆಡ್ತೀವಿ
ಬರ್ದ್ಲು ಅಕ್ಕ, ರಿಗ ಸಾರಿಗ ಅವನು ಹೀರೋಯಿನ್ ನೋಡಕ್ಕೆ ಪ್ಯಾತೋಗ್ ಬಿಡಲ್ಲ ಹೋಗ್ತಾನೆ, ಹಾಡ್ಬಿಡೋಣ ಅಲ್ಲಿ ಅಂತೆ.
ಏನ್ ಬರೆಯೋದು?
ನಾನು ಇವಳು ಇವಾಗ ರೀಲ್ ನಂಬರ್
ಏನು ಇರಲ್ಲ ಹರೀಶ್ ಅವರೇ, ಸುಮ್ಮನೆ ಏನೋ ಒಂದು ಕಾರ್ಡ್ ತರ ಕೊಟ್ಟಿರ್ತಾರೆ ಅಷ್ಟೇ. ಆ ಕಾರ್ಡ್ಗೆ ನಾವೇ ಮೆಲೋಡಿ ಮಾಡ್ಬೇಕು, ಅಂದ್ರೆ ಒಂದು ಓನ್ ಆಗಿ
Own, own ಇಲ್ಲ ಇಲ್ಲ.
ಕ್ರಿಯೇಟಿವಿಟಿ ಅಲ್ಲ ನಿಮ್ದು.
ಕೆಲವು, not every one, not every one,
ಇವಳು ಇವಳ್ದು ಇವಳು
ಹಾ
ಅದನ್ನ ದಯವಿಟ್ಟು ನಾವು ಮೆನ್ಷನ್ ಮಾಡಬೇಕು.
ನಾ ಸಾರಿ ಸಾರಿ ಟ್ಯಾಗ್ ಲೈನ್. ಹಾಂ,
ಹಾ ಓಕೆ,
ಕೆಲವು ಮ್ಯೂಸಿಕ್ ಡೈರೆಕ್ಟರ್ಗೆ ಬರೀ ಕಾರ್ಡ್ ಮಾತ್ರ
ಹಿಂಗೆ ಬೇಕು ಅಂತ ಇರುತ್ತೆ.
ಯಾ.
ಹಾ
ಇಲ್ಲ, ಅವ್ರೇನು ಹೇಳೋದು ಇಲ್ಲ, ನಮಗೆ ಬಿಟ್ಬಿಡ್ತಾರೆ.
ಹ್ಞೂ
ನಾವೇನಾದರೂ ಓನಾಗಿ ಕಂಪೋಸ್ ಮಾಡಿಬಿಟ್ಟು
ಅಯ್ಯೋ ಅಲ್ಲಿ ಫಿಲಮಲ್ಲಿ
ಹಾ
ಆ ಪೋರ್ಷನ್ ಹಾಡಬೇಕು.
ಇವಳು ಅವಳ ಏನಂದ್ರೆ ವೆರಿ ನೆಕ್ಸ್ಟ್ ಮೂಮೆಂಟಲ್ಲಿ ನಾನು ಹೀರೋನ್ ನೋಡಕ್ಕೆ ಹೋಗ್ತಾ ಇರ್ತಾಳೆ ಬೇಜಾರಲ್ಲಿ.
ಆ ಥರ
ಅಲ್ಲಿ ಇವಳೇನೋ ಬರದ್ಲು,
ಪ್ಯಾಥೋ ಏನಾದರೂ ಬರೆಯೋದು ಇಲ್ಲ ಜಾ ಕೇಳೋದು.
ಇವಳೇನೋ ಬರದ್ಲು.
ಹಾ
ರೀಲ್ ನೋಡಿದ ತಕ್ಷಣ ಗೊತ್ತಾಗತ್ತಲ್ವಾ, ಅಲ್ಲಿ ಪ್ಯಾಥೋ ಹಾಡಬೇಕಾ ಇಲ್ಲ ಹ್ಯಾಪಿಯಾಗಿ ಹೋಗ್ತಾನ, ಅದೆಲ್ಲ ಗೊತ್ತಾಗತ್ತೆ.
ಇದು ಒಂದು ಇದು ಒಂದು ಟ್ಯಾಲೆಂಟೇ ಕುಶಾಲ್ ಅವರೇ.
ನೋಡ್ಬಿಟ್ಟು ನಾವೇ
ಹೌದು
ಅಲ್ಲ, she's she's a very ಅಲ್ಲ ಅವಳು ಮುಂದೆ
ಖಂಡಿತ ಅದರಿಂದ ತುಂಬ ಕಲ್ತಿದ್ದೀವಿ, ತುಂಬ ಕಲ್ತಿದ್ದೀವಿ.
ಪ್ಲೀಸ್. ಹಾ
ಹೇಳೋದಂತಲ್ಲ, she is a very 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 talented girl.
ಹೌದು,
ಹೆಂಗೆ ಅಂದರೆ ಎಷ್ಟು ಆಕಾಶ ಥರ ಫಿಲಮ್ಗೆಲ್ಲ ಮಾಡ್ಬೇಕು, ಗುರು ಸರ್ ಮುಂದೆ ಕೂತ್ಕೊಂಡಿರೋರು, ಇವಳೊಂದು ಸೈಡಲ್ಲಿ ಲೀಡ್ ಮಾಡ್ತಿದ್ಲು, ನಾನೊಂದು ಸೈಡಲ್ಲಿ. ಏನಂದರೆ ಅಲ್ಲಿ ಹಾಕಿದ ತಕ್ಷಣವೇ ನೊಟೇಷನ್ ಟಕ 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 ಅಂತ ಬರ್ಕೊಂಡು ಹೋಗೋಳು.
ಹೆಂಗ್ ಬರೀತಾರ ಅವರು?
ಅದು
ಅಲ್ಲ ಅವಳು ಆ್ಯಕ್ಚುಲಿ ಅವ್ರ ತನ್ ಅವ್ರ ತಾತನ ಹತ್ರ ಅವಳು ಹಾರ್ first she's a harmonium player.
No no no, ತಾತ ತಾತ ಬಂದ್ಬಿಟ್ಟು ನನಗೆ ಕರ್ನಾಟಕ ಮ್ಯೂಸಿಕ್ ಮ್ಯೂಸಿಕ್
ಹಾ ಹಾ
Harmonium ಯಾರು ಹೇಳ್ಕೊಟ್ಟಿದ್ದು?
ಕಲ್ಸ್ಕೊಟ್ಟಿರೋದು. ಹಾರ್ಮೋನಿಯಂ ಯಾರೂ ಹೇಳ್ಕೊಟ್ಟಿಲ್ಲ ನನಗೆ.
ನೀನೇ ಕಲ್ತಿದ್ದು, ಅದನ್ನು ಹೇಳ್ಬೇಕು ತಾನೇ ನನಗೆ.
I don't know.
ಸೊ
ಸೊ ನನಗೆ ಮೂರು ವರ್ಷ ಇರುವಾಗ ಇದು ಅಂಜದ ಗಂಡು ರಿಲೀಸ್ ಆಗಿತ್ತಂತೆ.
ಹಾ
ಸೊ ನಮ್ಮ ತಾಯಿ ಅಡುಗೆ ಮನೇಲಿ ಪಾತ್ರೆ ತೊಳಿತಾ ಇದ್ರಂತೆ. ನಾನು ಆ ಅಡುಗೆ ಮನೇಲಿ ಕಟ್ಟೆ ಮೇಲೆ ಕೂತ್ಕೊಳ್ ಕೂತ್ಕೊಂಡಿದ್ನಂತೆ.
ಹಾ
ಸೊ ಅವರು ಹಮ್ ಮಾಡ್ತಾಯಿದ್ರಂತೆ, ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ ಅಂತ ಹಮ್ ಮಾಡಿದ ತಕ್ಷಣ ನಾನು ಇಲ್ಲಿಂದ ಮೂರೇ ವರ್ಷ ನನಗೆ ಪಪ್ಪ ಪದ ಪ ಮಗರಿ ಗ ಮಗರಿ ಸ ಅನ್ ಅಂತ ಹೇಳಿದ್ನಂತೆ.
ಯಪ್ಪ,
ಇವರು ಪಾತ್ರೆ ಹಾಗೆ ಟಪ್ ಅಂತ ಬಿಟ್ಬಿಟ್ಟು ಹ್ಞೂ ಅಂತೀಯ ಅಂತಂದ್ರೆ ರೀಸ ನೀರಿ ಅಂತಂದಂತೆ. ಹ್ಞೂ ಹ್ಞೂ ಅಂತೀಯ ಅಂದಿದ ತಕ್ಷಣ ರೀಗ ರೀಸ ಅಂತ ಹೇಳಿದ ತಕ್ಷಣ ಅವ್ರಿಗೆ ಶಾಕ್ ಆಗಿ ಹೆಂಗೆ ಇವಳು ಇಮಿಡಿಯೇಟ್ ಸ್ವರ ಹೇಳ್ತಾ ಇದ್ದಾಳೆ ಅಂತ ನಮ್ಮ ತಾತ ಹತ್ರ ಕರ್ಕೊಂಡು ಬಂದು, ಇವಳು ಸ್ವಲ್ಪ ಏನೋ ಸ್ವರ ಎಲ್ಲ ಹೇಳ್ತಾ ಇದ್ದಾಳೆ, ನೀವು ಏನು ಬೇಕೋ ಅದೆಲ್ಲ ನುಡ್ಸಿ ನೋಡೋಣ, ಅವಳು ಏನು ಹೇಳ್ತಾಳ ನೋಡೋಣ. ಆವಾಗ ಅವರು ಹಾರ್ಮೋನಿಯಂ, ಅವರು ಹಾರ್ಮೋನಿಯಂ ವಿದ್ವಾನ್ ಆರ್ ಚನ್ನಕೃಷ್ಣಪ್ಪ ಅಂತಂದ್ಬಿಟ್ಟು ಅವ್ರು ಇರೋ ಬರೋದೆಲ್ಲ ನುಡ್ಸಿದ್ರಂತೆ, ಎಲ್ಲದಕ್ಕೂ ಪೂರ್ತಿ ಹೇಳದ್ನಂತೆ. ಆವಾಗ ಅವ್ರಿಗೆ ಗೊತ್ತಾಯಿತು ನಾನು ಸ್ವರ ಹೇಳೋದು ಒಂದು ದೇವರೊಂದು ವರ ಕೊಟ್ಟಿದ್ದಾನೆ ಅಂತಂದ್ಬಿಟ್ಟು. ಅದರಿಂದನೇ
ಬಟ್ ಟ್ಯಾಲೆಂಟ್ ಅಲ್ವಾ? ಈಗ ನಾವು ಸಿನಿಮಾ ನೋಡ್ತಿರ್ಬೇಕಾರೆ
ಹೌದು.
Of course.
ಅದು ಹೆಂಗ್ ಬಂತು, ಅದು ಬ್ಯಾಕ್ಗ್ರೌಂಡ್ ಅಲ್ಲಿ ಏನೋ ಹೋಗ್ತಿದೆ ಗೊತ್ತೇ ಆಗಲ್ಲ. ಅದಕ್ಕೊಂದು ನೊಟೇಷನ್ ಬರಿಬೇಕು, ಹಿಂಗೆ ಇರಬೇಕು, ಮೂಡ್ ಹಿಂಗಿರ್ಬೇಕು, ಸೆಟ್ ಮಾಡ್ತಾರಲ್ಲ ಇವರು.
ಅಲ್ಲಲ್ಲ ಎಕ್ಸಾಕ್ಟ್ಲಿ. ಹಾಂ, ಅವಳು ಅದು ಮಾಡಿದ್ಲು. ಆಮೇಲೆ ಆ ಕೊ ಆ ಕೊನೆದ್ರಲ್ಲಿ ಕೊನೆ ರೀಲಲ್ಲಿ ಏನಾಯ್ತು, ಕೊನೆ ಒಂಬತ್ತುವರೆ ಹರೀಶ ರೆಕಾರ್ಡಿಂಗ್ ಮುಗ್ದು ಕೊನೆಗೆ ಆ ಫಿಲಮ್ ಬರಲೇ ಇಲ್ಲ ಬಿಡು, ಅದು ಬೇರೆ ವಿಚಾರ.
ಹಾ ಓಕೆ,
ಆ ಥರ ಮೂವೀಸ್ ಎಷ್ಟೋ ಆಗಿದೆ.
ಬಟ್ ಪೇಮೆಂಟ್ ಬಂತಾ?
ಪೇ ಓ ಪೇಮೆಂಟ್ ಬಂತು.
ಎಸ್,
ಕೊನೆಗೆ ಅವನು ಒಂಥರ ಕಾಡು ಮನುಷ್ಯ ಆಗ್ತಾನೆ, ಸೋಫಾದಿಂದ ಸೋಫಾಗೆ ಹಾರ್ತಾನೆ ಎಲ್ಲ. ಆ ಸೋಫಾದಿಂದ ನಾನು ಸೋಫಾದಿಂದ ಸೋಫಾಗೆ ಹಾರ್ಬೇಕಾದ್ರೆ ಏನು ಬೇಕು ಬಿಡಿ ಪಾಪ ರಿದಮ್. ಇಲ್ಲ ಮೇಡಮ್ ಅಲ್ಲಿ ಏನಾದ್ರು ಸ್ವಲ್ಪ ಹಾಡಿ ಅಂತ. ಇವಳು ಮುಖ ನೋಡಿದೆ, ಟೈಮ್ ಒಂಬತ್ತು ಕಾಲು.
ಅದು ಹೇಗಿದೆ ಅಂದರೆ, ಈಗ ನೋಡಿ, ಈ ಸೋಫಾಯಿಂದ ಈ ಸೋಫಾಕ್ಕೆ ಹಾರಿ, ಈ ಸೋಫಾಯಿಂದ ಆ ಸೋಫಾಗೆ ಹಾರಿ, ಕಟ್ಟೆಂಗೆ ಹೋಗಿದೆ ಅಂದರೆ ಈ ಸೋಫಾಯಿಂದ ಹಾರೋದು ಕೊನೆಗೆ ಆಚೆ ಕಾರ್ ಮೇಲೆ ಬೀಳ್ತಾನೆ. ಅದು ಹೆಂಗ್ ಬೀಳ್ತಾನೆ ಗೊತ್ತಿಲ್ಲ.
ಇದಕ್ಕೆ ನಾನು ತಮಾಷೆ, ಅಯ್ಯೋ ಇದೆಲ್ಲ ರಿದಮ್ ಮಿಕ್ಸ್ ಮಾಡ್ಬೋದು ಬಿಡಿ, ತುಂಬ ಚೆನ್ನಾಗಿರುತ್ತೆ ಅಂದರೆ
ಇವಳು ಎಲ್ಲಿ ತಪ್ಪಿಸ್ಕೊಳ್ಳೋಣ ಅಂತ ಕಾಯ್ತಾ ಇರ್ತಾಳೆ. ನಾನು ಆ ಥರ ಮಾಡೋಕ್ಕಾಗಲ್ಲ, because ಈಗ ನಾನು ಇವಾಗ ಲೀಡ್ ತಗೊಂಡೆ ಅಂದರೆ they will be watching me.
But ನೀವು ಬರೆದ್ರ ಅದಕ್ಕೆ ನೊಟೇಷನ್ ಹೆಂಗೆ?
ಬರ್ದ್ಲು. ಅದು ಅದು ಗೊತ್ತಿಲ್ಲ, ಅದನ್ನ ಈಗ ಕೇಳಬೇಡ.
ಸುಮ್ಮನೆ ಕೇಳ್ತಾ ಇದ್ದೀನಿ. ಅದು ಸೋಫಾ
ನೋಡು ನೋಡು
ಏನೋ ಬರ್ದಿರ್ತಾರೆ.
ಅಲ್ಲ ಅಲ್ಲ, ಸೋಫಾ ಇಂದ ಸೋಫಾ ಹಾರೋದಕ್ಕೆ ನೊಟೇಶನ್ ಹೆಂಗ್ ಬರೋದು ಹೇಳಿ?
ಬಂತು, ಬಂದ ಬಂದ್ಲು ನೋಡು ತಳ
Zo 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 ಝ ಝೋ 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 ಝ, because you will be psychic. Zo zo ಝೋ ಝ ಝೋ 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 ಝ ಝೋ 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 ಝೋ.
ಹಿಂಗೆ. ಮತ್ತೆ ಇನ್ನೊಂದು ಇವಳು ಬುದ್ಧಿ ಏನ್ ಗೊತ್ತಾ,
ಅದು ಬೇರೆ ಒಂದು ಟ್ರ್ಯಾಕಲ್ಲಿ ಹೋಗ್ತಾ ಇರತ್ತೆ.
ಓ, ಸೋಫಾ ಇಂದ ಸೋಫಾ ಹಾರೋದಿತ್ತು.
ಹಾ
ಹಾ, ಅದೊಂದು ಬೇರೆ ಟ್ರ್ಯಾಕಲ್ಲಿ ಹೋಗ್ತಾ ಇರತ್ತೆ, ಅದೊಂದು ಸೀಕ್ವೆನ್ಸ್ ತರ ಹೋಗ್ತಾ ಇರತ್ತೆ,
ಓ,
ಇವಳು ಎಷ್ಟು ಪ್ರಾಂಪ್ಟು ಅಂದ್ರೆ, ಇದು ಸೆಕೆಂಡ್ ಟ್ರ್ಯಾಕು ಹಾಡ್ಬಿಡ್ತೀವಿ ಲೇ, ಒಂಬತ್ತುವರೆ ಗಂಟೆ ಆಗಿದೆ ಇನ್ನೇನೇ ಸೆಕೆಂಡ್ ಟ್ರ್ಯಾಕು, ಇಲ್ಲ ಹಾಡೋಣ ಸುನಿ ಸುಮ್ಮನಿರು ಸುನೀತಾ ಅಂತ.
ಪಾರ್ಟ್ ಆ ಥರ.
ನಾನು ಆಮೇಲೆ ಕೇಳಿದೆ next.
ನಮ್ಗೇನಂದ್ರೆ work work is worship.
but you you are amazing, yeah, you are amazing she is.
ಮುಂಚೆಯಿಂದ ನಾನು ಬಂದ್ಬಿಟ್ಟಿದ್ದೀನಿ ಆ ಥರ.
Yes, very much.
See, ತುಂಬಾ ಜನರಿಗೆ ನಾವು ಸೀರಿಯಲ್ ಧಾರಾವಾಹಿಗಳನ್ನು ನೋಡ್ತಿರ್ತೀವಿ, ಅದ್ರೊಂದು ಸಣ್ಣ ಸಣ್ಣ ಬರುವ ಆ ಇದನ್ನ ನೀವು ಅಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡು ನೊಟೇಶನ್ ಬರೆದು ಹಾಡ್ತೀರಿ ಅದನ್ನೆಲ್ಲ ಅಂದ್ರೆ ಅದ್ಭುತ ಟ್ಯಾಲೆಂಟ್ಸ್ಗಳು.
Yeah
Wow, I think Manasa ಅವಳನ್ನು ಶೇರ್ ಮಾಡ್ತಿದ್ರು.
yes
ಓಕೆ
ಆ ನಂದು ಅವಳ್ದು ಇನ್ನೊಂದು ಎಕ್ಸ್ಪೀರಿಯನ್ಸು ಹುಚ್ಚ ವೆಂಕಟ್ ಅವ್ರದ್ದು ಮೂವಿ.
ಓಹೋ.
ಓಕೆ, ಯಾವ್ದು?
ಯಾವ ಮೂವಿನಲ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಹಾಡ್ದಾಗ್ಲೂ ನಮ್ಗೆ ಆ ಥರ ಒಂದು ಎಕ್ಸ್ಪೀರಿಯನ್ಸ್ ಆಗಿರ್ಲಿಲ್ಲ. ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ
ಇವಳು ಆ್ಯಕ್ಚುಲಿ ತುಂಬ ಸ್ಟ್ರಿಕ್ಟು. ಅಂದರೆ ಅವಳು ಸ್ಟ್ರಿಕ್ಟ್ ಅಂದರೆ ನಗೋದು,
ಹ್ಮ್
ಹ್ಮ್.
ಆಮೇಲೆ ಏನೋ ಅಲ್ಲಿ ಹೋಯ್ತು ಅಂದ್ರೆ ನಗೋದು ಅದೆಲ್ಲ ಇಲ್ಲ. ನಾನು ಅಟ್ಲೀಸ್ಟ್ ಒಂಚೂರು ನಕ್ಬಿಡ್ತೀನಿ, ವರ್ಕ್ ಟೈಮಲ್ಲಿ ಸ್ಟ್ರಿಕ್ಟ್ ಆಗಿರ್ತೀವಿ.
ನನಗಾಗೋದು
ಬಟ್ ಇವಳು ನಾನು ನೋಡೇ ಇಲ್ಲ ಆ ಥರ ನಗೋದು ನೋಡಿಲ್ಲ. ಇವಳು ಕೊನೆಗೆ ಹಾಡೋದು ಬಿಟ್ಬಿಟ್ಟು ಬಾಗಿಲು ತೆಕ್ಕೊಂಡೋಗಿ ಆಚೆ ನಗ್ತಾ ಇದ್ದಾಳೆ. ಇವಳು ತಡ್ಕೊಳಕ್ಕಾಗಿಲ್ಲ.
ಅಲ್ಲ, ಯಾಕಂದ್ರೆ ಯಾವ ಬ್ಯಾ I mean ಯಾವ ರೆಕಾರ್ಡಿಂಗಲ್ಲೂ ಆ ಥರ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಅವ್ರು ಫುಲ್ ಅಳ್ತಾ ಇದಾರೆ ಹುಚ್ಚ ವೆಂಕಟ್ ಅವರು.
ಹಾ
ಬ್ಯಾಕ್ಗ್ರೌಂಡ್ ಸ್ಕೋರ್ ನಮ್ದೆಲ್ಲ ಮುಗಿದ್ಮೇಲೆ
ಅವ್ರದ್ದೇನಂತಂದ್ರೆ ಒಂದು ಕ್ಲೋಸ್ ಅಪ್ shot,
ಹಾ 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 ಹಾ
full ಅಳ್ತಾ ಇದ್ದಾರೆ. ಅಷ್ಟು ಚೆನ್ನಾಗಿ ಹಾಡಿದ್ರಿ ಮೇಡಮ್, ಹಂಗೆ ಹಿಂಗೆ ಅಂತ ಅವ್ರು ಫುಲ್ ಅಳ್ತಾ ಇದಾರೆ. ಅವ್ರು ಅಳೋದ್ ನೋಡ್ಬಿಟ್ಟು ನನ್ಗೆ ನಿಜ ಅಳ್ಬೇಕು ನಗ್ಬೇಕು ಒಂದು ಗೊತ್ತಾಗ್ತಿಲ್ಲ. ಬಟ್ ತುಂಬಾ ಎಮೋಷನಲ್ ವ್ಯಕ್ತಿ ಅಂತ ಅವತ್ ಅವತ್ ಅಂದ್ರೆ ಹೊರಗಡೆ ಎಲ್ಲ ನಾವು ನೋಡಿದ್ವಲ್ಲ ಅವ್ರನ್ನ, ಬಟ್ ಅವತ್ ನಾವು ನೋಡಿದ್ದೇ ಬೇರೆ ಅವ್ರನ್ನ.
ವೆರಿ ರೆಸ್ಪೆಕ್ಟ್ ಕೊಡೋ ಹುಡುಗಿರಂತಂದ್ರೆ ಹೆಣ್ಮಕ್ಳು ಅಂದ್ರೆ ಒಂದು ರೆಸ್ಪೆಕ್ಟ್ ಕೊಡುವಂತ ಮನುಷ್ಯ.
ಆ
ಸುಪ್ರಿಯಾ, ಚೇಂಜ್ ಆಗಿದೆ ಇವಾಗ ಏನಾದ್ರು? ಇವಾಗಿನ ಸ್ಥಿತಿ ಹಳೆದೆಲ್ಲ ಒಂದಷ್ಟು ಕೇಳಿಸ್ಕೊಂಡ್ಮೇಲೆ ಇವಾಗ ಇವಾಗ ಹಾಡಕ್ ಹೋಗ್ತಿರಲ್ಲ ಅವಾಗ?
ಏನು
ಈ ಈ ತರ
ಏನ್ ಚೇಂಜ್ ಆಗಿದೆ ಅಂದ್ರೆ things are a
ಅಲ್ಲ,
situations ಕಡಿಮೆ.
lot more advanced.
Singing culture, execution.
ತುಂಬಾ ಅಡ್ವಾನ್ಸ್ ಆಗಿದೆ. Yeah yeah it's very very highly advanced. ಈಗ ನಾನು ಲೈಕ್ I said, ನಂಗೆ ಕೋರಸ್ ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ.
ಹ್ಮ್
ನಂದೆಲ್ಲ ಲೀಡ್ ಸೆಕ್ಷನ್ ಅಲ್ಲಿ ಇಡೀ ಸಿನಿಮಾಗೆ ನಾನು ಆರ್ ಆರ್ ಹಾಡಿದ್ದೀನಿ.
ಆಯ್ತು.
Lots of films I've sung the entire film.
ಹ್ಮ್
ಅಲ್ಲಿ ತುಂಬಾ ಕ್ಲಾರಿಟಿ ಇರುತ್ತೆ. ಅಂದ್ರೆ ಈ ಸೆಕ್ಷನ್ ಅಲ್ಲಿ ಈ ಟ್ಯೂನ್ ಬರ್ಬೇಕು, ಅದನ್ನ ಇದರ್ ಕೀಬೋರ್ಡಲ್ಲಿ ನೋಡ್ಸಿರ್ತಾರೆ ಇಲ್ಲ ಫ್ಲೂಟಲ್ಲಿ ನೋಡ್ಸಿರ್ತಾರೆ. So I just have to follow it. And ಇನ್ನು ಕೆಲವು ಕಡೆ ಇಲ್ಲಿ ಫ್ರೀ ಸ್ಟೈಲ್ ಮಾಡಿ you can just I just go with ಆ ಸೀನ್ ನೋಡ್ತಾ ಇರ್ತೀವಲ್ವಾ, ಆ ಸೀನಲ್ಲಿ ಇವಾಗ ಆ ಎಮೋಷನ್ ಏನಿದೆ ಅದನ್ನ ಗ್ರ್ಯಾಬ್ ಮಾಡ್ಕೊಂಡು ಆ ಕಾರ್ಡ್ಸ್ ಏನಿರುತ್ತೆ ಆ ಫೀಲ್ ತಗೊಂಡು I just go with the flow.
ಅವಾಗ ಹೆಂಗ್ ಆಡ್ ಮಾಡ್ತೀರಿ? ಯಾವ್ದಾದ್ರು ಉದಾಹರಣೆಗೆ ಯಾವ್ದಾದ್ರು?
Oh my gosh, ಈಗ ಒಂದು ತುಂಬಾ ಸೀರಿಯಸ್ ಭಯಾನಕ ಸಿಚುವೇಶನ್ ಅಂದ್ರೆ ಈ ತರ. So anything that's like taking inspiration, ಆ ಸೀನ್ ನೋಡಿಕೊಂಡು ಅವ್ರು ಕೊಟ್ಟಿರೋ ಕಾರ್ಡ್ಸ್ ಮೇಲೆ ಅದು ಎಳ್ಕೊಂಡು ಹೋಗುತ್ತೆ ಹಂಗೆ.
ಕರೆಕ್ಟ್.
ಸೊ ಹಾಡ್ತಾ ಹಾಡ್ತಾ ಆ ಥರ ಸ್ಪೇಸು ಸಿಕ್ಕಿದೆ ಬೇರೆ.
ಅದೊಂದು ಕಾಮಿಡಿ ಎಲಿಮೆಂಟ್ ಮಿಕ್ಸ್ ಆಗಿದೆಯಾ? ಅದು ಇದೆಯಾ?
ಓ
ಹೆಂಗೆ ಅದು? ಒಂದು ಒಂದು ಉದಾಹರಣೆ ಬೇಕು. ಹಾ
ಅಂದ್ರೆ ಈಗೇನೋ ಸುಮ್ಮನೆ I just add some small small elements,
ಹಾ ಹಾ ಆಯ್ತು.
like ಏನಾದರೂ ಒಂದು ಇದು ಬರ್ತಾ ಅಯ್ಯ ಈ ಥರ ಎಲ್ಲ ಸ್ವಲ್ಪ ಎಫೆಕ್ಟ್ಸ್ ಕೊಟ್ಟಿರೋದು, ಆ ಥರ ಎಲ್ಲ ಮಾಡಿದ್ದೀನಿ. And particularly in a song which I enjoy a lot, ನಾನು ಕೊಟ್ಟಿರುವಂಥ ನ್ಯೂಯಾನ್ಸ್ ಯಾವುದಂದ್ರೆ ಚಮಕ್ ಮೂವಿದು ನೀ ನನ್ನ ಒಲವು ಸಾಂಗಲ್ಲಿ ಅಲ್ಲೊಂದು ಒಂದು ಗಿಗಲ್ ಕೊಟ್ಟಿದ್ದೀನಿ.
ಹಾ
ಆ ಲಿರಿಕ್ಗೆ ತುಂಬ ಪರ್ಫೆಕ್ಟ್ ಆ್ಯಪ್ಟ್ ಅಂತ ಅನಿಸ್ತು.
ಏನು? ಬಟ್ ಫಸ್ಟ್ ಲಿರಿಕ್ಸ್ ಹೇಳಿ, ಆಮೇಲೆ ಗೀಗಲ್ ಹೇಳಿ.
ಹ್ಮ್ ಅರೆ ಅರೆ ಏನಿದು ಹೊಸದಾಳಿ, ಎದೆಯಲಿ ಕಾದಾಟ, ಒಲವಿನ ಗಡಿಯಲಿ ನನ್ನ ಪಾಳಿ, ಪ್ರೀತಿ ಚಟ ಕಚ್ಚಗುಳಿ ಇಡುತ್ತಿದೆ ಸಿಹಿ ಗಾಳಿ, ಮನಸ್ಸಿದು ಹೂದೋಟ, ಜನಿಸಿದೆ ಕನಸಲಿ ಕಿರುಚಾಳಿ. ಹ್ಮ್ ಅದ್ ಬಂದ್ಮೇಲೆ ಮೇಲ್ ಲೈನ್ ಬರುತ್ತೆ, ನಿನ್ನಯ ಆ ಚಂದವು ಒಂಥರ ಸೆಳೆತವು, ಸೊ ಅಂತ ಬಂದಿದ್ದು.
ಹಾ,
ಅವನು ಅದನ್ನ ಆ ಚಂದ ಒಂಥರ ಸೆಳೆತ ಅಂತ ಬರುತ್ತದು.
ಅದು ನಿಮ್ಮ ಇಂಪ್ರೂವೈಸೇಷನ್ ಅದಲ್ಲ?
Yes, it is my contribution.
oh
So ಜೂಡಾಗೆ ನಾನು ಹೇಳ್ದೆ, ಹಾ
ನಮ್ಗೆ ಹಂಗೆ ಹೇಳ್ತಾರೆ ಆ್ಯಕ್ಚುಲಿ ಮ್ಯೂಸಿಕ್ ಡೈರೆಕ್ಟರ್.
ಹೌದಾ?
ಸೊ ಜೂಡಾಗೆ ಹೇಳ್ದೆ ನಾನು, ನಂಗೆ ಈ ಲೈನಿಗೆ I want ಹಾ I want to add this, ಎರಡು ಆಪ್ಷನ್ಸ್ ಕೊಟ್ಟಿರ್ತೀನಿ.
ಓಕೆ. ಹ್ಮ್ ಹಾಂ, ಜುಡಾ ಸ್ಯಾಂಡಿ, ಕರೆಕ್ಟ್. ಹಾಂ ಹಾಂ ಓಕೆ.
ಆ್ಯಂಡ್ ಸುನಿ ಅವ್ರಿಗೆ ಈ ಗಿಗಲ್ ಇಷ್ಟ ಆಯಿತು, ಸಿಂಪಲ್.